ಈಗ ನೋಡಿ, ಇಲ್ಲಿ ನಮ್ಮ ಮಿಸ್ಟರ್ ಕಾರ್ಯ ಅವರು ಸಿಕ್ಕಿದ್ದಾರೆ ನಮಗೆ.
ನೋಡಿ ಬರೀ.
ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋ ಸ್ವಾಗತ. ಇವತ್ತೇ ಯಂತ್ರ ಬಗ್ಗೆ ವಿಡಿಯೋ ಮಾಡ್ತಿದ್ವಿ ಅಂದರೆ, ಈಗ ತ್ರಾಸಿ ಬೀಚ್ ಹತ್ರ ಪ್ರತಿಭಟನೆ ಇತ್ತು ಮೀನುಗಾರರದ್ದು. ರಾಷ್ಟ್ರೀಯ ಹೆದ್ದಾರಿ ತಡೆ ಹಿಡಿಯೋದು, ರೋಡ್ ಕ್ಲೋಸ್ ಮಾಡ್ತೀನಿ. ನಾನು ಜಾಸ್ತಿ ಹೊತ್ತು ಮಾಡಿಲ್ಲ, ಸ್ವಲ್ಪ ಹೊತ್ತು ಮಾಡ್ತೀನಿ. ಈಗ ಇಲ್ಲಿ ದೋಣಿ ಎಲ್ಲ ವಾತಿತ್ತು ಕಾಣಿ, ಅದಕ್ಕೆ ಒಂದು ವಾತಿತ್ತು ತೋರಿಸ್ತೆ ಕಾಣಿ. ಈಗ ಹೋತಿದ್ರೆ ಕಾಣಿ, ಎಂತಕ್ಕಂದ್ರೆ ಪ್ರತಿಭಟನೆಗೆ ಲೈಟ್ ಬೋಟಿಂಗ್ ಮತ್ತೆ ಸುಮ್ಮನೆ ಸೀಮೆ ಎಣ್ಣೆ ದಾರೆಲ್ಲ ಜಾಸ್ತಿ ಮಾಡಿದ್ರೆ ಅದಕ್ಕೆ. ಮತ್ತೆ ನೀವೆಲ್ಲ ವಾತಿಲ್ಲ, ನೀವೆಲ್ಲ ಹೋಯ್ಕೆ? ನಾ ಅಲ್ಲಿ ಕೆಲಸ, ನಾ ಅಲ್ಲೇ ಇರುದೆ. ದೋಣಿ ಎಲ್ಲ ವಾಸಿತ್ತು ಕಾಣಿ, ಇಲ್ಲೊಂದು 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 ಕಾಣಿ, ಎಲ್ಲ ಒಂದು ಎರಡು ಮೂರು, ಮತ್ತೆ ಈ ಲೆಕ್ಕ ಒಂದು ವಾಸಿತ್ತು ಕಾಣಿ. ಅಂಬತ್ತು ಅದಕ್ಕೆ ಪ್ರತಿಭಟನೆ ಸುಮಾರು ಜನ ಬರ್ತಾರೆ ನಮ್ದು. ಕುಮಟ ಭಟ್ಕಳ ಆಚೆ ಕಡೆಲ್ಲ ಸುಮಾರು ಜನ ಬರ್ತಾರೆ ನಮ್ದು. ಈಗ ಕಾಂಬ ನಾ ಅಂತ ಅಂದ್ರೆ ನಾ ಅಲ್ಲೇ ಕೆಲಸಕ್ಕೆ ಇರುದ ತ್ರಾಸಿ ಹತ್ರ, ಅಲ್ಲಿ ಗೊತ್ತಾಗ್ತಲ್ಲ ಎಷ್ಟಪ್ಪ ಜನ ಬರ್ತಾರೆ ಕಾಂಬ ಅಲ್ಲಿ ಕಾಣಿ. ನಮ್ಮೂರಿಂದ ದೋಣಿ ಎಲ್ಲ ಬರ್ತಿತ್ತು ಕಾಣಿ. ನಮ್ಮೂರಿನ ಮರಂತಿಗೆ ಎಲ್ಲ ದೋಣಿ ನಿಂತಿದೆ ಎಲ್ಲ ವಾತಿತ್ತು ಕಾಣಿ. ಅಲ್ಲೇ ರಾಶಿ ಐತ್ ಕಾಣಿ ಒಂದ್ ಬದಿ, ಅಲ್ಲೇ ಸ್ಟ್ರೈಕ್ ಮಾಡು. ಈಗ ಆಚೆಗೆ ಹೋಯ್ತು ಈಗ. ಹೌದು. ಈಗ ನೋಡಿ, ಇಲ್ಲಿ ನಮ್ಮ ಮಿಸ್ಟರ್ ಕಾರ್ಯ ಅವರು ಸಿಕ್ಕಿದ್ದಾರೆ ನಮಗೆ.
ನೋಡಿ ಬರೀ ಬರೀ ಅಲ್ಲಿ ಕಟ್ಟುವರೆ ಇವೆಲ್ಲ ಫಸ್ಟ್ ಸೆಟ್ಟಿಂಗ್ ಮಾಡ್ಕೊಂಡಿದ್ದ ಇಲ್ಲಿ ಬರ್ಕ ವಿಡಿಯೋ ಮಾಡಿ.
ದೊಡ್ಡ ಯೂಟ್ಯೂಬರ ನಮ್ಮ ಇವ್ರು, ದೊಡ್ಡ ಯೂಟ್ಯೂಬರ್, ದೊಡ್ಡ ಯೂಟ್ಯೂಬರ್.
ದೊಡ್ಡ ಯೂಟ್ಯೂಬರ್, ನಮ್ಮ ಯೂಟ್ಯೂಬರ್ ಇಲ್ಲದೆ ಕಾಣಿ.
ನಿಮ್ದು ದೋಣಿ ಇವರೇ ಇರೋದಲ್ಲ ಜಾಸ್ತಿ.
ಹಾ ಇಲ್ಲ ಕಾಣಿ. ಬಗೀರ್ ಮಂಗೀರ್ ಅವರು ಬಂದಿದ್ದಾರೆ, ನಮ್ಮ ದೋಣಿಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿರು. ನಮ್ಮ ಅಧ್ಯಕ್ಷರು, ಪಾರ್ಟಿ ಅಧ್ಯಕ್ಷರು.
ಆಯ್ತಾ, ಎರಡು ಮೂರು ಫೋಟೋ ಸಿಕ್ತು.
ಏನ್ ಬಂದ?
ಪ್ರತಿ ದೋಣಿಯ ಮುಖಂಡರ ಗಮನಕ್ಕೆ, ದಯವಿಟ್ಟು ನಿಮ್ಮ ನಿಮ್ಮ ದೋಣಿಯ ಮೀನುಗಾರರು.
ರಾಜ್ಯ ಸರ್ಕಾರ
12 ನಾಟಿಕಲ್ ಒಳಗಡೆ ಅನುಷ್ಠಾನ ಮಾಡೋದ್ರ ಜೊತೆಗೆ ಆ ಕಡೆ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ 12 ನಾಟಿಕಲ್ನ ಮೇಲೆ ಇರುವಂತ ವ್ಯವಸ್ಥೆಯಲ್ಲಿ ರಾಜ್ಯ ಸರ್ಕಾರನೇ ಗಮನಿಸಬೇಕು. ಪ್ರತಿ ಜಿಲ್ಲೆಯಲ್ಲಿ ಕೇಂದ್ರ ಮತ್ತು ರಾಜ್ಯದ ಎಲ್ಲ ಕಾನೂನುಗಳನ್ನು ಅನುಷ್ಠಾನ ಮಾಡಲಿಕ್ಕೆ ಜಿಲ್ಲಾಧಿಕಾರಿಯೇ ಮುಖ್ಯರಾಗಿರ್ತಾರೆ. ಕೇಂದ್ರಕ್ಕೊಬ್ರು ಮತ್ತೆ ಬೇರೆ ಯಾರು ಇರೋದಿಲ್ಲ. ಇಲ್ಲಿ ರಾಜ್ಯ ಜಿಲ್ಲೆಯಲ್ಲಿ ಕೇಂದ್ರದ ಕಾನೂನು ಇರಬಹುದು, ರಾಜ್ಯದ ಕಾನೂನು ಜಿಲ್ಲೆಯಲ್ಲಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಜಿಲ್ಲಾಧಿಕಾರಿಯವರೇ ಅನುಷ್ಠಾನ ಮಾಡಲಿಕ್ಕೆ ಮುಖ್ಯ ಅಧಿಕಾರಿ ಆಗಿರ್ತಾರೆ. ಆದ್ರಿಂದ ನಾನು ನಮ್ಮ ಮೂರು ಜಿಲ್ಲೆಗಳ ಜಿಲ್ಲಾಧಿಕಾರಿಗಳನ್ನು ಈ ವೇದಿಕೆ ಮುಖೇನ ಆಗ್ರಹಿಸ್ತಾ ಇದ್ದೇನೆ. ಕೋರ್ಟಿನ ಆದೇಶವನ್ನ, ಸರ್ಕಾರದ ಆದೇಶವನ್ನ, ಬುಲ್ ಟ್ರಾಲ್ ಹಾಗೂ ಲೈಟ್ ಫಿಶಿಂಗ್ ನಿಷೇಧವನ್ನ ನೀವು ಕಟ್ಟುನಿಟ್ಟಾಗಿ ಅನುಷ್ಠಾನ ಮಾಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಮೂರು ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ
ಅದೇ ಜನರೇಟರ್ ಎಲ್ಲ ಹೊಡೆದಾಕುದು.
ಈಗ ಸದ್ಯದಲ್ಲಿ ರೋಡ್ ಬ್ಲಾಕ್ ಆಗ್ತಾ ಇದೆ. ಹೇಳಿಲ್ಲ ಅವ್ರು, ಎರಡು ರೋಡ್ ಬ್ಲಾಕ್ ಆಗ್ತಲ್ಲ. ನಮ್ಮ ಹೋರಾಟಕ್ಕೆ ಪ್ರತಿಫಲ ಸಿಗ್ಬೋದಾ ಸರ್?
ಹಾ, ಸಿಗುತ್ತೆ ಸಿಗುತ್ತೆ. ನಿಲ್ಲಿಸಿ, ಲೈಟ್ ಫಿಶಿಂಗ್ ನಿಲ್ಲಿಸಿ. ನ್ಯಾಯ ಬೇಕು.
ಸಾಗರ, ಎಲ್ಲೇ?
ಹಾ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ.
ಕೋರ್ಟ್ ಆದೇಶ ಪಾಲಿಸಿ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ನ್ಯಾಯ ಬೇಕು,
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಕೋರ್ಟ್ ಆದೇಶ ಪಾಲಿಸಿ, ಕೋರ್ಟ್ ಆದೇಶ ಪಾಲಿಸಿ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು.
ಮತ್ಸ್ಯ ಸಂತತಿಯ ಉಳಿವೇ, ಮತ್ಸ್ಯ ಸಂತತಿಯ ಉಳಿವೇ. ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ನಿಲ್ಲಿಸಿ, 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 ನಿಲ್ಲಿಸಿ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಮೀನುಗಾರಿಕಾ ಇಲಾಖೆಗೆ, ಮೀನುಗಾರಿಕೆ ಇಲಾಖೆಗೆ, ಕರ್ನಾಟಕ ರಾಜ್ಯದ ಮೀನುಗಾರಿಕೆ ಇಲಾಖೆಗೆ, ಕರ್ನಾಟಕ ರಾಜ್ಯದ ಮೀನುಗಾರಿಕೆ ಇಲಾಖೆಗೆ, ಕೋರ್ಟ್ ಆದೇಶ ಮಾಡದಿದ್ದ ಮೀನುಗಾರಿಕೆ ಇಲಾಖೆಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಧಿಕ್ಕರಿಸಿದ ಅಧಿಕಾರಿಗೆ.
ಹಾ, ಲೇಡೀಸ್ ಎಲ್ಲ ಬಂದಿರ ಮರ. ಕೊಡ ನೀರು ಬೇಕಾ? ಈಗ ಕಾಣಿ, ಎಲ್ಲರಿಗೂ ದೋಣಿ ಹತ್ಕ ಮನೆಗೆ ಹೋದ್ರ. ಹೋರಾಟ ಎಲ್ಲ ಮುಗೀತು. ನಿಲ್ಲಿಸ್ತಂದಿರಪ್ಪ ಬೆಳಕು ಮೀನುಗಾರಿಕೆ ಎಂತ ಆಗ್ತಾನೆ ಗೊತ್ತಿಲ್ಲ. ಮುಂದ್ಕಾಂಬ ಮತ್ತೆ ನಿಲ್ಲಿಸ್ದಿರ ಮತ್ತೆ ಹೋರಾಟ ಇರುತ್ತೆ. ಕಾಣಿ, ಎಲ್ಲಿಂದ ಎಲ್ಲಿ ಜನ ಇದ್ದಾರೆ ಕಾಣಿ. ದೋಣಿ ಕಾಮ್ ಕಮ್ಮಿ ಇತ್ತು ಎಂತಕ್ಕಂದ್ರೆ ಎಲ್ಲ ಮೂರು ಮೂರು ದೋಣಿ ಒಟ್ಟೆ ಕಟ್ಟಿರು.
ಯಾವ ಮಟ್ಟಕ್ಕೆ ಅನ್ನೋದು ಗೊತ್ತಾಗುತ್ತೆ. ಈ ಬಾರಿ ಆದರೂ ತಮ್ಮ ಸ್ಪಂದಿಸಬೇಕು ಅನ್ನುವಂತಹ ಬೇಡಿಕೆ ಬಹಳ ಮುಖ್ಯವಾಗಿ ಇರುವಂತಹದ್ದು.
ನ್ಯೂಸಿನಾರು ಬಂದಿದ್ದಾರೆ ಕಾಣಿ.
ಸೊ ಆ ದೃಷ್ಟಿಯಿಂದ ಕೇವಲ
ಹೌದು ಕಾಣಿ. ಈಗ ಫೈನಲಿ ಎಲ್ಲ ಮುಗೀತು. ಎಲ್ಲರೂ ಮನೆಗೆ ಹೋದ್ರು. ದೋಣಿ ಇಲ್ಲೇ ಇತ್ತು ಎಲ್ಲ ದೋಣಿ, ಇಷ್ಟು ದೋಣಿ. ಈಗ ಅಲ್ಲಿ ಹೋತಿತ್ತು ಕಾಣಿ, ಮೂರ್ನಾಲ್ಕು ದೋಣಿ ತೋರಿಸ್ತು.
ಮತ್ತೆ ಎಂತಂದ್ರೆ ಇದು ಮಾಡೋದು ಎಂತ ಯಾವ ಉದ್ದೇಶದಿಂದ ಅಂದ್ರೆ ಲೈಟ್ ಮೀನುಗಾರಿಕೆ ನಿಲ್ಸಿಕ ಮತ್ತು ಬುಲ್ ಟ್ರಾಲ್ ನಿಲ್ಸಿಕ, ಮತ್ತೆ ಸೀಮೆಎಣ್ಣೆ ಇರುತ್ತಲ್ಲ, ಅಂದ್ರೆ ದೋಣಿಗೆ ಈಗ ಇಂಜನ್ ಓಡಿಕಿದ್ರೆ ಸೀಮೆಎಣ್ಣೆನೇ ಬೇಕಾತ, ಅದ್ರ ರೇಟ್ ಹೆಚ್ಚಾಯ್ತಾ, ಅದನ್ನ ಸ್ವಲ್ಪ ಕಮ್ಮಿ ಮಾಡ್ಸೋಕ್ಕೋಸ್ಕರ ಮನವಿ ಕೊಡುದು ಅವ್ರಿಗೆ. ಇದು ಸಕ್ಸಸ್ ಆಯ್ತಂದ್ರೆ ಮತ್ತೆ ಸ್ಟ್ರೈಕ್ ಮಾಡೋದಿಲ್ಲ, ಸಕ್ಸಸ್ ಆಗಿಲ್ಲ ಅಂದ್ರೆ ಮತ್ತೊಂದು ದೊಡ್ಡ ಸ್ಟ್ರೈಕ್ ಇತ್ತು ನಮ್ದು. ಅವರು ಗುರುವಣ್ಣ ಹೇಳ್ತಿದ್ರು, ಅಂದ್ರೆ ಗುರುರಾಜ್ ಗಂಟಿಹೊಳೆ ಅಂತ ಇದ್ರಲ್ಲ ಅವರು, MLA ಇದ್ರಲ್ಲ, ಅವ್ರು ಹೇಳ್ತಿದ್ರು ಹಾಂಬ ಮುಂದೆ ಅಂತ ಅಂತ. ಮತ್ತೆ ನಿಮಗೆ ಈ ವಿಡಿಯೋ ಇಷ್ಟ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಟಾಟಾ, ಬಾಯ್.